ಆಯ್ ನಾನು ನಿಮ್ಮ ಸ್ಟಾರ್ ಮಂಜು ಬೆಳ ಬೆಳಗ್ಗೆನೇ ಇದ್ದು ನಾಲ್ಕು ಗಂಟೆಗೆ ರೆಡಿಯಾಗಿ ಎಲ್ಲೋ ಇದ್ದೀನಿ ಎಲ್ಲಿ ಅಂತ ನೋಡಬೇಕಂದ್ರೆ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೇನೆ ಹಾಗೆ ರೆಡಿಯಾಗಿಬಿಟ್ಟು ನಾನು ನನ್ನ ಕಾರ್ ಕ್ಲೀನ್ ಕ್ಲೀನೆಲ್ಲ ಮಾಡಿ ಬೆಳಗ್ಗೆ ಆಮೇಲೆ ನಮ್ಮಅಮ್ಮವ್ರು ನೆಬ್ಬರಿಸ್ತೇ ಬ್ರಸಿ ಸರಿ ಆಯಿತು ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ನಾನು ಸೀದಾ ಬಂದಿದ್ದೆ ಪೆಟ್ರೋಲ್ ಬಂಕ್ ಹತ್ರ ಯಾಕಂದರೆ ಲಾಂಗ್ ಹೋಗ್ತಾ ಇದ್ದೀವಲ್ಲ ಪೆಟ್ರೋಲ್ ಇರಲಿಲ್ಲ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಅಣ್ಣ ಮಲಗಿದ್ರು ಮಲಗಿರೋರ್ನ ಇಬ್ಬರಿಸಿ ಸೀದಾ ನನ್ನ ಕಾರಿಗೆ ಪೆಟ್ರೋಲ್ ಹತ್ತಿ ಹಾಕ್ಸ್ಕೊಂಡು ಸೀತಾ ನಾನು ಇನ್ನು ಹತ್ತಿಸ್ಕೋಬೇಕಾಯ್ತು ಒಂದು ಹಿಂದಿ ಹುಡುಗರು ನಾಯ್ತು ಜನನ ಅಲ್ಲಿಗೋಗಿ ಅವ್ರಿಗೆ ಫೋನ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೆ ಬರಲಿ ಅಂತೇಳ್ಬಿಟ್ಟು ಆಯ್ನ ನಿಮ್ಮ ಸ್ಟಾರ್ ಮಂಜು ಇವತ್ತು ನಾಳೆ ನೀವು ನಮ್ಮ ಕಂಪ್ನಿ ಹುಡುಗರು ನಂದಿಲ್ಸ್ ಮತ್ತು ಶೋ ಇದು ಶಿವ ಈಶಾ ಫೌಂಡೇಶನ್ ನೋಡಬೇಕು ಅಂತ ಹೇಳಿದ್ರು ಹಾಗಾಗಿ ಅವನ್ನ ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಅವನ್ನ ಪಿಕಪ್ ಮಾಡಲಿಕ್ಕೆ ಮಿನ್ನಾಪುರ ಹತ್ರ ಬಂದಿದ್ದೀನಿ ಇಲ್ಲಿ ಬಂದು ಒಂದು ಐದು ಜನ ಬರ್ತಾರೆ ನಾನು ಅವ್ರ ಜೊತೆ ಇದ್ದೀನಿ ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಪ್ಲೇಸ್ ಎಲ್ಲ ಗೊತ್ತಿಲ್ಲ ಅಂತ ಹಾಗೆ ಈಗ ಟೂರಿಸ್ಟೂ ಟೂರಿಸ್ಟರು ನಾನೇ ಹಾಗೆ ಡ್ರೈವರು ನಾನೇ ಫೋಟೋಗ್ರಾಫರು ನಾನೇ ಎಲ್ಲ ನಾನೇ ಹೇಗಿರುತ್ತೆ ಅಲ್ಲಿ ಮೇಲೆ ಯಾವ ಥರ ಎಲ್ಲ ಎಂಜಾಯ್ ಮಾಡ್ತೀವಿ ಅದನ್ನೆಲ್ಲ ನೋಡಬೇಕು ಅಂದರೆ ವೆಯ್ಟ್ ಮಾಡಬೇಕು ಕ ಸ್ಕಿಪ್ ಮಾಡ್ದಂಗೆ ನೋಡಿ वेट एंड सी आगे, आगे उड़ु गुरु भरता रे तोरस्तीन यार उड़ु गुरु अंत और न खेलना ओके वेट एंड सी उ नोडे उड़ु ओपन कर रे ए हम ओपन करो ओ महाराज लाख नहीं रे किधर है दो आदमी आ रहे हैं तुम बोल दिया चार चार बजे में रेडी हो गए बोल दिया झूठ बोल थ्री फार्टी में उठाएगा मालूम थ्री फार्टी में उठा के बाद में वो क्लीन करते उधर ज्यादा आदमी नहीं तुम पांच आदमी है ना चाहिए मैं फर्स्ट में बोल दिया वीडियो शूट फोटो शूट का सपरेट ठीक है तुम का हाँ। कैसा कैमरा ना तुम उधर दो उधर देखो मेरे को तुम का कैसा शूट करेगा ऐसा शूट करेगा ठीक है? है।, है चलो इले नोडी हाय बोल रे मेरे चैनल का हाँ। स्टार बंजी चैनल का हाय बोल रे हाय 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 और तीन आदमी आएगा और ये समाचार नाश्ता हो गया

चार्जर है बट वो वाला वर्क नहीं है और एक ले लिया उधर उधर ले लिया और एक ऐसा वाला उधर लेके ले चार्जर नहीं ये प्रॉब्लम है उधर ले ला लेगा चेक करेगा

काटी किया क्या हां देख क्या क्या भेज दे क्या बोल दे बारिश छत ना बारिश छत ना ए पाने नहीं ए अभी भेज नहीं भेज नहीं हमें दिख नहीं नहीं डाल तो बेटर है हम लोग रहे नहीं थोड़ा-थोड़ा बरते ए भी आ रहे उठ के क्यारी चल जाए ऐसे चल पूरे छा मेरा पास पावर बैंक लेके आएगा बट मेरा मोबाइल का है मेरा मोबाइल महीने ना फोटो शूट का, का इसलिए है, है, मैं उधर तो। भुँ, भुँ, चा। चेक करेगा वो मिलेगा तो डालो चार्जर डालो चेक करेगा एडजस्ट हो गए नहीं रही ज़्यादा लग रही है मैं बोल देना पहले ओनली पांच आदमी का ड्राइवर भी है ओनर आएगा देखो ओ वो टीम का ओनर है उसका रहे ए, आई बोल रहे मेरे चैनल का क्या है क्या रहे सीक्रेट भी आई बोल रहे

ठीक है किसी का ध्यान मेरी फैमिली वीडियो में तुम तुम अडाप्टर ए वाला दे दो ऐसा वाला ऐसा वाला ऐसा वाला दे कट के नीचे दे दो ओपन करते हैं ಇಲ್ಲಿ ಟೋಲ್ ಹತ್ರ ನೋಡಿದ್ರೆ ಇದು ಯಾವುದು ಹುಲಿಕಲ್ ಟೋಲು ಫಾಸ್ಟ್ ಇದ್ದರೆ ನೂರ ಐದು ರೂಪಾಯಿ ಅಂತೆ ಫಾಸ್ಟ್ಯಾಗ್ ಇಲ್ಲ ಅಂದರೆ ಇನ್ನೂರ ಹತ್ತು ರೂಪಾಯಿ ಅಂತೆ ಇದು ಯಾವ ಬಿಲ್ಲು ನಂಗೆ ಇಲ್ಲ ಅದು ಅಲ್ಲ ಇಲ್ಲಿ ನೋಡಿ ಇನ್ನೂರ ಹತ್ತು ರೂಪಾಯಿ ಶ ಚಾರ್ಜಸ್ ಹಾಕಿದ್ದಾರೆ ಒಂದು ಕಡೆ ಬರೋದಕ್ಕೆ ಹುಲಿಕಲ್ ಟೋಲ್ ಹತ್ರ ಇದು ಕರೆಕ್ಟಾಗಿಲ್ವ ಗೊತ್ತಿಲ್ಲ ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ ಹಾಕಿ ಆಗಲಿ ಬೆಟ್ಟ ಹತ್ರ ಬಂದ್ವಿ ಈಗ ಟೀ ಟೀ ಕುಡಿಯೋಣ ಅಂತ ಹೇಳಿದ್ವಿ ನೋಡಿ ಎಲ್ಲ ಇಲ್ಲಿ ಅಂಗಡಿ ಹತ್ರ ನಿಲ್ಸಿದ್ದೀವಿ ಟೀ ಕುಡಿಯೋಕ್ಕೆ ಅಂತ ಇಲ್ಲಿ ಹೋಗೋಣ ಬನ್ನಿ ಫೈನಲಿ ಬಂದು ನೋಡಿ ನಂದಿ ಹಿಲ್ಸ್ಗೆ ಬಂದಿದ್ವಿ ಇನ್ನೇನು ಹತ್ರದಲ್ಲಿ ಇದೀವಿ ಇಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸ್ತೀವಿ ಟೀ ಟೈಮ್ ಬೆಲ್ಲದ ಟೀ ದೊರೆಯುತ್ತದೆ ಇಲ್ಲಿ ಯಾವುದೋ ಶ್ರೀ ಅಂಜನಾದ್ರಿ ಕಾಂಡಿಮೆಂಟ್ಸ್ ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಸಿದ್ದೀವಿ ಟೀ ಕುಡ್ದು ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಟೀ ಕುಡ್ದು ಹೋಗ್ಬೇಕು ಹುಡುಗರೆಲ್ಲ ನೋಡಿ ಟೀ ತಗೊಂತವ್ರೆ

ಫುಲ್ಲು ಹಾಫ್ ಅಂದರೆ ನಾರ್ಮಲ್ ಟೀ ಕ ಟೀ ಕಪ್ ತನಕ ಕೊಡೋದು ನೀವು ಕ್ಯಾರೇ ಹಾಫ್ ಏನ ಟೆನ್ ರುಪೀಸ್ ಫುಲ್ಲೇನಾ ಟ್ವೆಂಟಿ ರುಪೀಸ್ ಹಾಂ ಹಾಂ ಟೆನ್ ರುಪೀಸ್ ಆಫ್ ಕೊಡೋಣ ಅಲ್ಲ ಕೇಳಿ ಎಲ್ಲ ಕಡೆ ನಾರ್ಮಲ್ ಕೇಳ್ತೀರಲ್ಲ ಓಕೆ ಓಕೆ क्या राइट कैसा हो गया रे राइट कैसा हो गया अच्छा हो गया अच्छा हो गया, गया। हाँ ऐसा हो गया तो पता है पूरा चले चलेंगे क्या रे फाइनली <laughs> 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 hmm. टी रेडी मरते और ना मलगड़े टी रेडी आज मिले ಎಕ್ಸಲೇನಾ ನೀಚೆ ಹ್ಯಾಂಗಲ್ಲೋಕಾ ಡ್ಯಾಮೇಜ್ ಆಯ್ತು ಹ್ಞೂ ಓ ಇಸ್ಲಿಯೇ ಸೌಂಡಾರೆ ಮೆರೆಕು ಅದು ಏನಾಗಿದೆ ಅಂದರೆ ಕತ್ತ ಬೆಳಗ್ಗೆ ಬಂದವಲ್ಲ ಮಂಜು ಮಂಜಿಗೆ ಏನೂ ಕಾಣಿಸಲಿಲ್ಲ ಹಾಗಾಗಿ ಸ್ವಲ್ಪ ಎರಡು ಅಂಶ ಸಿಕ್ತು ಅದರಲ್ಲಿ ಸ್ವಲ್ಪ ಹಿಂಗೆ ಫುಲ್ಲು ಎಲ್ಲ ಇದಾಯಿತು ಮೇಲಕ್ಕೆ ಹಂಸೆಲ್ಲ ಜಂಪ್ ಮಾಡಿ ಬಂದ್ವಿ ಬಟ್ ಏನಾಗಿದೆಯೋ ಗೊತ್ತಿಲ್ಲ ನಿಧಾನಕ್ಕೆ ಬರ್ತಿದ್ದೆ ಬಟ್ ಹಂಸ ಹಂಸ್ ಕಾಣಿಸ್ಲಿಲ್ಲ ಎರಡು ಸಲ ಇದಾಯಿತು ನಮ್ಮ ಕಾರಿಗೆ ಏನು ಮಾಡೋದು ಟೀ ಬಂತ ಗೊತ್ತಿಲ್ಲ ಇವರೆಲ್ಲ ವೈಟ್ ಮಾಡ್ತಾವ್ರೆ ಫೈನಲಿ ಚಾ ಬಂತು ಹೊಡಿಯೋಣ ಚಹಾ ಕೊಟ್ಟ ನಮ್ಮ ಹುಡುಗ ಈಗ ಕ್ಯಾಪ್ ಬಿರಿಯಾನ ಬಿಸ್ಕೆಟ್ ಅಂತ ನೋಡಿ ಏ ಬಿರಿಯಾನಿ ಬಿರಿಯಾನಿ ಇಲ್ಲ ರೀ ಬಿಸ್ಕೆಟ್ ನ ಬಿರಿಯಾನಿ ಕೊಡ್ತಂದ್ರೆ ಬಿಸ್ಕೆಟ್ ಕೊಡಿಸ್ತಾನ ನೋಡಿ ಹುಡುಗ ಸೂಪರ್ ಚೆನ್ನಾಗಿದೆ ಒಮ್ಮೆ ನನ್ನೀಲಿ ಏನಾದರೂ ಬಂದರೆ ಟ್ರೈ ಮಾಡಿ ಮಂಜನಾ ಸೂಪರ್ ಆಯ್ತು ನೋಡಿ ನೀನು ಬಿರಿಯಾನಿ ಕೊಡಿಸೋ ಅಂದರೆ ಜಸ್ಟ್ ಪಾರ್ಲೇಜಿ ಬಿಸ್ಕೆಟ್ ಅಂತ ಬಿರಿಯಾನಿ ಕೊಡ್ಸೋ ಅಂದರೆ ಬಿಸ್ಕೆಟ್ ಕೊಡ್ಸಿ ಪಾರ್ಲೇಜಿ ಬಿಸ್ಕೆಟ್ ಹೆಂಗೈತೆ ಅಮೌಂಟ್ ಹಾಂ ಬಿರಿಯಾನಿ ಕೊಡ್ಸಂದರೆ ಅಮೌಂಟ್ ಇಲ್ಲ ಬರೋದಿಯಾ ಅದರ ಯಾಕೆ ಸರ್ ಟೂ ಟೆನ್ ರುಪೀಸ್ ಫೀ ಕತಮ್ ಹೋಗೆಯಾ ಇದನ್ನೂರಷ್ಟು ರೂಪಾಯಿ ಫೀಟು ಯಾವುದೋ ತೋಳಿ ತೋಲ್ ಇತ್ತು ಇನ್ನೂರಷ್ಟು ರೂಪಾಯಿ ತೋಲ್ ಫೀಟಿ ಕತಾ ಮಾಡಿ ನಾಯಿ ಕಳಿಸ್ತಾ ಇದೆಯಾ ಪರವಾಗಿಲ್ಲ ಹುಡುಗರು ಒಳ್ಳೆ ಕೆಲಸ ಮಾಡ್ತಾರೆ ಅವಾಗ ಇಲ್ಲಿ ನೋಡಿದ್ರೆ ಫುಲ್ಲು ಜಾಮ್ ಆಗ್ಬಿಟ್ಟೈತೆ ನೋಡಿ ಸ್ಟಾರ್ಸ್ ಎಷ್ಟು ಜಾಮ್ ಆಗೈತೆ ಅಂತ ತೋರಿಸ್ತೀನಿ ಫುಲ್ಲು ಇನ್ನೂ ಮೇಲೇನು ಹೋಗಿಲ್ಲ ಕೆಳಗಡೆಯಿಂದನೇ ಫುಲ್ ಜಾಮು ಎಲ್ಲ ವಾಪಸ್ ತಿರ್ಸ್ಕೊತವ್ರೆ ಕೆಲವರೆಲ್ಲ ಜಾಮು ಇದಾಗಿದೆ ಹಿಂದೆ ನೋಡಿ ಹಿಂದೆ ಹಿಂದೆ ಎಷ್ಟು ಕ್ಯೂ ಇದೆ ಅಂತ ಕ್ಯೂ ಆಗಿದ್ದಾವೆ ಇನ್ನು ಗಾಡಿಗಳು ನಮ್ದು ಏನೋ ಗೊತ್ತಿಲ್ಲ ಇವ್ರು ನೋಡಿ ಇವ್ರು ನಗೋದು

ಹೇಗಿದೆ ಅಂತ ಸಾಕಾರ ಬಟ್ ಏನು ಮಾಡೋದು ಆಗೋಯ್ತು ನಮಗೆ ಅಲ್ಲಿ ಫುಲ್ಲು ಟ್ರಾಫಿಕ್ ಜಾಮು ಬಿಡ್ತಾ ಇರಲಿಲ್ಲ ಇನ್ನೂ ಮುಂದೆ ಎಲ್ಲೋ ಟ್ರಾಫಿಕ್ ಜಾಮ್ ಇರುತ್ತೆ ಅಂತ ಎಲ್ಲಿದೆಯೋ ಗೊತ್ತ ಗೊತ್ತಿಲ್ಲ ಇದರ ಬೇಕರಿತ್ತು ಮುಂದೆ ಟ್ರಾಫಿಕ್ ಜಾಮ್ ಬೇರೆ ಇರುತ್ತಂತೆ ಎಲ್ಲಿದೆಯೋ ಗೊತ್ತಿಲ್ಲ ಈ ಥರ ರೂಟಿಗೆ ನಾನು ಫಸ್ಟ್ ಟೈಮ್ ಕಾರ್ ತಗೋ ಬರ್ತಾ ಇರೋದು ಲಾಸ್ಟ್ ಟೈಮ್ ಒಂದ್ಸಲಿ ಫ್ರೆಂಡ್ಸ್ ಜೊತೆ ಕಾರ್ ತಗೊಬಂದಿದ್ದೆ ಅದು ಬಿಟ್ಟರೆ ಇವಾಗೇ ಬರ್ತಾ ಇರೋದು ನಾನು ನೋಡೋಣ ಮೇಲೆ ಮಂಜು ಇರುತ್ತೋ ಇಲ್ವ ಅಂತ ಹೇಳ್ಬಿಟ್ಟು